ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ ಒಂಬತ್ತರಂದು ಮಂಗಳವಾರ ಯುಗಾದಿ ಹಬ್ಬ ಆಚರಿಸಲಾಗುವುದು. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ಕನ್ಯಾ ರಾಶಿ. ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಆದರೆ ಇದಕ್ಕೆ ತಕ್ಕ ಪರಿಶ್ರಮ ಪಡಲೇಬೇಕು. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತೆ. ಜೊತೆಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಒಳ್ಳೆ ಕಾಲೇಜಿನಲ್ಲಿ ಸೀಟ್ ದೊರೆಯುವ ಅವಕಾಶ ಕೂಡ ಇದೆ. ಈ ಸಮಯದಲ್ಲಿ ಒಳ್ಳೆಯ ರ್ಯಾಂಕ್ ಅವಾರ್ಡ್ಸ್ಗಳನ್ನು ಕೂಡ ಪಡೆಯುತ್ತೀರಿ. ಐಎಎಸ್, ಐಪಿಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆತಿರುವವರಿಗೆ ಮತ್ತು ಬರೆಯಲು ಇಚ್ಛಿಸುತ್ತಿರುವವರಿಗೆ ಇದು ಉತ್ತಮ ಸಮಯ. ಕೊನೆಯ ಬಾರಿ ಬರೆಯುತ್ತಿರುವವರು ಕೂಡ ಉತ್ಸಾಹ ಕಳೆದುಕೊಳ್ಳದೆ ಈ ಬಾರಿ ಪ್ರಯತ್ನಿಸಿ ಜಯ ಸಿಗುವುದು. ಉನ್ನತ ಅಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವವರಿಗೂ ಉತ್ತಮ ಸಮಯ. ವೃತ್ತಿ ಮತ್ತು ಹಣಕಾಸಿನ ವಿಷಯ ನೋಡುವುದಾದರೆ ಕೆಲಸಕ್ಕಾಗಿ ತುಂಬಾ ಕಡೆ ಪ್ರಯತ್ನ ಪಟ್ಟವರು ಮತ್ತು ಶ್ರಮ ಹೆಚ್ಚು ಫಲವಿಲ್ಲದೆ, ವೇತನ ಬಡ್ತಿ ಇಲ್ಲದೆ, ಅರ್ಹತೆಗೆ ತಕ್ಕ ಕೆಲಸ ಸಿಗದೆ ಪರದಾಡುತ್ತಿರುವವರಿಗೆ ಒಳ್ಳೆಯ ಕಾಲ ಆರಂಭವಾದಂತೆ. ಮೇ ನಂತರದಲ್ಲಿ ಗುರುವಿನ ಕೃಪೆಯಿಂದ ಒಳ್ಳೆಯ ಸ್ಥಾನಮಾನ, ಹೆಚ್ಚಿನ ವೇತನ ಹಾಗೂ ಒಳ್ಳೆಯ ಕೆಲಸಗಳು ದೊರೆಯುತ್ತದೆ. ಸರ್ಕಾರಿ ಉದ್ಯೋಗ ಬಯಸುತ್ತಿರುವವರಿಗೆ ಅವಕಾಶಗಳು ಸಿಗುತ್ತವೆ. ಒಳ್ಳೆಯ ಉದ್ಯೋಗಾವಕಾಶ ದೊರೆತು ವಿದೇಶಕ್ಕೆ ಹೋಗಿ ನೆಲೆಸುತ್ತೀರಾ. ಇಷ್ಟು ಕಾಲ ನಿಮ್ಮ ಮನಸ್ಸಿಗೆ ಕವಿದಿದ್ದ ಮೋಡ ಸರಿದು ನಿಮ್ಮ ಕೆಲಸವನ್ನು ಮತ್ತಷ್ಟು ಚೈತನ್ಯದಿಂದ ಮಾಡುವಿರಿ. ವ್ಯಾಪಾರಸ್ಥರು ಇದುವರೆಗೂ ನೀವು ಪಟ್ಟ ಪರಿಶ್ರಮಕ್ಕೆ ಫಲ ದೊರೆಯುವುದು. ಹೆಚ್ಚಿನ ಹಣ ಸಂಚಯನವಾಗುವುದು. ಹೊಸ ವ್ಯಾಪಾರ ಅಥವಾ ಇರುವ ವ್ಯಾಪಾರವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸುವಿರಿ. ಉದ್ದಿಮೆದಾರರಿಗೆ ಹೆಚ್ಚಿನ ಲಾಭವಾಗುವುದು. ಭೂಮಿ ಖರೀದಿ ಮಾಡುತ್ತೀರಿ. ಸ್ವಂತ ಉದ್ಯೋಗ ಮಾಡೋರ್ಗೆ ಶೀಘ್ರವಾಗಿ ಬೆಳವಣಿಗೆ ಸಾಧ್ಯತೆ ಇದೆ ಹಾಗೂ ಒಳ್ಳೆಯ ಲಾಭವಾಗುವುದು. ಒಳ್ಳೆಯ ಬಾಳ ಸಂಗಾತಿ ಸಿಗುವರು. ವೈವಾಹಿಕ ಜೀವನ ನೆಮ್ಮದಿಯಾಗಿರುತ್ತದೆ. ಭಿನ್ನಾಭಿಪ್ರಾಯದಿಂದ ದೂರವಾದ ಸಂಬಂಧಗಳು, ಮನಸ್ತಾಪದಿಂದ ಕೆಟ್ಟುಹೋದ ಒಡನಾಟಗಳು ಗುಣವಾಗುವ ಸಮಯ. ಏನೇ ವ್ಯಾಜ್ಯಗಳು ಬಂದರೂ ಮನೆಯ ನಾಲ್ಕು ಗೋಡೆಯ ಮಧ್ಯದಲ್ಲಿ ಇತ್ಯರ್ಥ ಮಾಡಿಕೊಳ್ಳಿ. ಮೂರನೆಯವರ ಅಥವಾ ಮಧ್ಯವರ್ತಿಗಳ ಪ್ರವೇಶದಿಂದ ಪರಿಸ್ಥಿತಿ ಬಿಗಡಾಯಿಸಬಹುದು. ಸಂತಾನದಿಂದ ಶುಭ ಸುದ್ದಿ ಕೇಳುವಿರಿ. ಮೇ ಒಂದರ ನಂತರ ಸಂತಾನಕ್ಕೆ ಪ್ರಯತ್ನಿಸುವವರಿಗೆ ಉತ್ತಮ ಕಾಲ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭ ಫಲವಿರುವುದು.
ಗೃಹ ನಿರ್ಮಾಣ, ಮದುವೆ, ಮುಂಜಿ ಇಂತಹ ಮಂಗಳ ಕಾರ್ಯಗಳು ನೆರವೇರಬಹುದು. ವಾಹನ ಯೋಗವೂ ಕೂಡ ಕೂಡಿಬರುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ಕೋರ್ಟ್ ವ್ಯಾಜ್ಯಗಳಲ್ಲಿ ನಿಮಗೆ ಜಯ ದೊರೆಯುವುದು. ಯಾವುದೇ ಅಪವಾದಕ್ಕೆ ಸಿಕ್ಕಿಹಾಕಿಕೊಂಡರೂ ಹೊರಗೆ ಬರುವಿರಿ. ಕೊನೆಗೆ ಜಯ ನಿಮಗೆ. ಈ ವರ್ಷ ಕೃಷಿಕರು ಹೆಚ್ಚಿನ ಆದಾಯವನ್ನು ಕಾಣುವಿರಿ. ಗುರು ನಿಮಗೆ ಇಂಗಿತ ಜ್ಞಾನವನ್ನು ನೀಡುವನು. ಹಾಗಾಗಿ ಹೊಸ ತಂತ್ರಗಾರಿಕೆ ಮತ್ತು ಉತ್ತಮ ಯೋಜನೆಗಳನ್ನು ಮಾಡಿ ಹೆಚ್ಚಿನ ಇಳುವರಿ ಗಳಿಸುವಿರಿ. ಕೃಷಿ ಭೂಮಿ ಖರೀದಿ ಮಾಡುವಿರಿ. ಪರಿಹಾರ: ಶನಿ ಮತ್ತು ಹನುಮನ ಆರಾಧನೆ ಮಾಡಿ. ದುರ್ಗಾ ಮಂತ್ರ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.